ಕನ್ನಡ ಫಿಲಂ ಇಂಡಸ್ಟ್ರಿಯಿಂದ ದೂರ ಆಗ್ಬಿಟ್ರ? ಆ ಮಡೆನೂರು ಅಂದ ತಕ್ಷಣ ನೆನಪಾಗುವಂತಹ ಕಲಾವಿದ. ಒಂದ್ ಮೂರ್ನಾಲ್ಕು ತಿಂಗಳು ಹೇಗಿತ್ತು ಮನು ನಿಮ್ ಬದುಕಲ್ಲಿ?
ಬಿರುಗಾಳಿಲಿ ದೊಡ್ಡ ಸುಂಟ್ರಗಳನ್ನೇ ಎದ್ದೇಳ್ತು.
ಹ್ಮ್
ಮಂಜುನಾಥ ಸ್ವಾಮಿನ ಆಲ್ಮೋಸ್ಟ್ ಹೀರೋ ಆಗಬೇಕು ಅಂತಲೇ ಆಗಲೇ ನಾನು ಐದು ವರ್ಷ ಪಾದಯಾತ್ರೆ ಮಾಡಿದ್ದೆ.
ಸಕ್ಸಸ್ ನ ಹಳಿ ಹೋಗ್ತಿತ್ತಲ್ಲ, ಹಳಿ ತಪ್ತಲ್ಲ.
ಹ್ಞೂ ಹ್ಞೂ ಈ ಕಡೆ ಒಂದು ಕಡೆ ಟೀಮ್ ರೆಡಿ ಆಗಿ ಒಂದು ಸ್ಟಾರ್ಟ್ ಮಾಡ್ತಾ ಇದ್ವಿ. ಬಿಡು, ಈಗ ಜನಗಳ ದೃಷ್ಟಿಲಿ ನಾವು ಕೆಟ್ಟವನಾದ್ಮೇಲೆ ಒಳ್ಳೇದು ಬೇಗ ವೈರಲ್ ಆಗಲ್ಲ.
ಎಲ್ಲ ಮಾಧ್ಯಮಕ್ಕೆ ಮಾತಾಡಿದ್ರಲ್ಲ ಹೆಣ್ಮಕ್ಳು, ಅದೆಲ್ಲವೂ ಸತ್ಯವಾ?
ಮತ್ತೆ ಅವರು ಇದ್ರ ಮಧ್ಯೆ ಬೇಳೆ ಬೇಯಿಸ್ಕೊಂಡು
ನಾಯಕ ನಟನಾಗಿ ಎಂಟ್ರಿ ಕೊಡ್ತಿದ್ದಾರೆ ಅಂಡ್ ನೀವು ಜೈಲಲ್ಲಿ ಇದ್ದೀರಿ.
ನೋಡಿ, ಒಂದು ಹದಿನೆಂಟು ವರ್ಷದ ಕನಸಿದು.
ನಾನ್ ಹೀರೋ ಆಗಿದ್ದೀನಿ, ನನ್ ಸಿನಿಮಾ ಕುತ್ಕೊಂಡು ನಾನು ನೋಡಕ್ ಆಗ್ತಿಲ್ಲ.
ತುಂಬ
ಹೆಂಗಿರ್ತಿತ್ತು ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ?
ಆ ಜೈಲಲ್ಲಿ ಒಂದೊಂದು ದಿವಸನೂ ನರಕ ಸರ್. ಒಬ್ಬೊಬ್ರು ಬರ್ತಾರೆ, ಏನು ಮಾಡಿದೆ ಅಂತಾರೆ, ಟೂಲ್ಸಲ್ಲಿ ಹೊಡೆದೆ ಅಂತ, ನಮ್ಮನ್ನ ಎತ್ಬಿಡ್ಲಾ ಅಂತಾರೆ. ಅವ್ನ ಕಾಲಲ್ಲೆಲ್ಲ ರಪ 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 ನೋಡ್ಕೊಂಡ್ ಬರ್ತಾರೆ, ಕೈಗೆ ಕಾಲಿಗೆಲ್ಲ ಭಯ ಆಗೋದು ಒಂದೊಂದು ಕಡೆ.
ಬದುಕಲ್ಲಿ ಈ ಘಟನೆ ಒಳ್ಳೆ ಪಾಠ ಕಲ್ಸಿದೆ.
ಯಾರು ನನ್ನವರು, ಯಾರು ತನ್ನವರು, ಬಿದ್ದಿದ್ದು ನಾನೇ, ಎದಳ್ಬೇಕಾಗಿರೋದು ನಾನೇ. ನಮ್ಮ ಊರೊಳಗೆ ನಾನು ಇದುವರೆಗೂ ಹೋಗಿಲ್ಲ ಸರ್ ಇದೆಲ್ಲ ಆದ್ಮೇಲೆ.
ಮನೆ ಖಾಲಿ ಮಾಡಿದಿರಿ, ಹೆಂಡತಿ ತಾಳಿ ಅಡ ಇಟ್ಟಿದಿರಿ.
ಹ್ಞೂ ಯಾರಿಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ನೀನು ಯಾರಿಗಾರು ಹೇಳಿದ್ರೆ ಅವನು ಆಚೆ ಬರಲ್ಲ.
ಯಾರು ಗುರು ಹಿಂಗ ಮಾತಾಡ್ತಿದಾರೆ ಶಿವಣ್ಣಂಗೆ ಅನಿಸ್ಬಿಡುತ್ತೆ.
ಕೆಟ್ಟವನು ಹೆಂಗಿದ್ರು ಆಗಿದ್ದೀನಿ, ಹಂಗೆ ಬಿಟ್ಬಿಡು. ಕಂಗ್ರ್ಯಾಚುಲೇಷನ್ ಮನು ಸತ್ವಾದ.
ಆ?
ಹ್ಞೂ.